ನಮ್ಮ ಪ್ರೀತಿಯ Aasare T V ವೀಕ್ಷಕರಿಗೆ ಆರೋಗ್ಯ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನಗಳಲ್ಲಿ ನೋಡುವುದಾದರೆ ಮಕ್ಕಳು ಬೇಗನೆ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗುತ್ತಾರೆ. ಅವರ ಒಳಗೆ ಏನು ನಡೆಯುತ್ತಿದೆ ಎಂದು ನಮಗೆ ತಿಳಿದುಕೊಳ್ಳಲು ಕಷ್ಟವಾಗುತ್ತದೆ. ಹೊರಗಿನಿಂದ ನೋಡ್ ನೋಡುವಾಗ ಒಳ್ಳೆ ರೀತಿಯಾಗಿ ಖುಷಿ ಖುಷಿಯಾಗಿರ್ತಾರೆ, ಆದರೆ ಒಳಗಿನ ಪರಿಸ್ಥಿತಿ ನಾ ತಂದೆ ತಾಯಿಗಳಾದ ನಮಗೆ ತಿಳಿದಿರುವುದಿಲ್ಲ. ನಾವು ನೋಡುವುದಾದ ನಾವು ಸರಿಯಾಗಿ ಅವರ ಜೊತೆ ಬೆರೆತು ಅವರನ್ನು ಅರಿತುಕೊಳ್ಳುವುದಾದರೆ, ಅವರ ಜೊತೆಗೆ ಮಾತನಾಡುವಾಗ ಅನೇಕ ವಿಷಯಗಳು ನಮಗೆ ತಿಳಿಯುತ್ತದೆ. ಇದೇ ರೀತಿ ಈ ದಿನದಲ್ಲಿ ತ ಅತಿ ಮುಖ್ಯವಾಗಿ ತಂದೆ ತಾಯಿಗಳು ಈ ಸಂಚಿಕೆಯನ್ನು ನೋಡಲೇಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಮಾನಸಿಕ ಸವಾಲುಗಳು ಈ ಬಗ್ಗೆ ಮಾಹಿತಿ ಕೊಡಲು ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಸಾ ಮರ್ಲಿನ್ ಸಾರಾ ಜಾನ್ ಅವರು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಮಾನಸಿಕ ಸವಾಲುಗಳು ಈ ಬಗ್ಗೆ ಅಂದರೆ ಮಕ್ಕಳು ಬೇರ್ಪಟ್ಟು ಒಂಟಿಯಾಗಿ ನಿಲ್ಲುವುದು, ಆಟಿಸಮ್ ಬಗ್ಗೆ ನೀವು ಏನು ಹೇಳಲು ಬಯಸ್ತೀರಿ?
ಓಕೆ, ಆಟಿಸಮ್ ಒಂದು ನರವೈಲಭ್ಯ ಬ ಬರಬಹುದು.
ನರದೌರ್ಬಲ್ಯ.
ನರವೈ ವೈಲಭ್ಯ, ಓಕೆ, ಅದು ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್. ಇದರಲ್ಲಿ ಅವರು ಹೇಗೆ ಸೊಸೈಟಿಯಲ್ಲಿ ಹೇಗೆ ಎಲ್ಲ ಒಂದು ಸೋಷಿಯಲ್ ಸ್ಕಿಲ್ಸ್ ಅಂತ ಹೇಳ್ತದೆ, ಹೇಗೆ ಎಲ್ಲರ ಹತ್ರ ಮಾತನಾಡಬೇಕು, ಹೇಗೆ ಒಂದು ರಿಯಾಕ್ಟ್ ಮಾಡಬೇಕು, ಇದೆಲ್ಲ ಒಂದು ಕಮ್ಮಿ ಆಗುತ್ತದೆ.
ಹ್ಮ್
ಮತ್ತು ಕಮ್ಯುನಿಕೇಷನ್ ಕಮ್ಮಿ, ನಾನ್ ಕಮ್ ಅದು ಬಾಯಿಂದ ಬರುವುದು ಬಾ ವರ್ಡ್ಸ್ ಮಾತ್ರ ಅಲ್ಲ, ಬೇರೆ ಥರ ಕೂಡ ನಾವು ಕಮ್ಯೂ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗುತ್ತದೆ.
ಹ್ಮ್
ಇದೆಲ್ಲ ಇವರಲ್ಲಿ ಕಮ್ಮಿಯಾಗ ಕಾಣ್ತದೆ.
ಹ್ಮ್
ಮತ್ತು ಕೆಲವು ಬಿಹೇವಿಯರ್ ಎಲ್ಲ ರಿಪಿಟೀವ್ ಆಗಿ ರಿಪಿಟೇಟಿವ್ ಆಗಿ ಕಾಣ್ತದೆ.
ಹ್ಮ್
Repetitive behaviours are seen in autism.
hmm
So I can just tell you that it's a neuro developmental disorder where these social skills and the communicative and non communicative skills are challenged and they show some repetitive behaviours.
hmm
ಇದು ಮಕ್ಕಳಲ್ಲಿ ಒಂದು ತ್ರೀ ಇಯರ್ಸ್ ಒಳಗೆ ನಮಗೆ ಅದು ಐಡೆಂಟಿಫೈ ಮಾಡಲಿಕ್ಕೆ ಆಗುತ್ತದೆ.
ಆಗ್ತದೆ. ಹ್ಮ್
ಓಕೆ, ತುಂಬ ಟೈಪು ಮೆಂಟಲ್ ಚಾಲೆಂಜಸ್ ಉನ್ ಇದೆ, ಸವಾಲುಗಳಿದೆ.
ಸವಾಲುಗಳಿವೆ.
ಅದರಲ್ಲಿ ಆಟಿಸಮ್ ಒಂದು ಸ್ವಲ್ಪ ಒಂದು ಡಿಫ್ರೆಂಟ್ ಟೈಪ್, ಬುದ್ಧಿಮಾಂದ್ಯಗಳು ಕಾಣ್ತದೆ, ಡೌನ್ ಸಿಂಡ್ರೋಮ್ ಹಾಗೆ ಎಲ್ಲ ತುಂಬ ಟೈಪ್ ಕಾಣ್ತದೆ.
ಹೌದು, ಡೌನ್ ಸಿಂಡ್ರೋಮ್.
ಇದರಲ್ಲಿ ಆಟಿಸಮ್ ಸ್ವಲ್ಪ ಡಿಫ್ರೆಂಟು. ಓಕೆ, ನಮಗೆ ಕನ್ಫ್ಯೂಸ್ ಆಗುತ್ತದೆ, ಇದು ಅದ ಇದೆಲ್ಲ.
ಹೌದು.
ಆಟಿಸಮ್ ಒಂದು ಐಡೆಂಟಿಫೈ ಮಾಡಲಿಕ್ಕೆ ಅದು ಕಷ್ಟ ಆಗುತ್ತದೆ. ಅದು ನಮ್ಮ ಒಂದು ಫಸ್ಟ್ ಸಿಕ್ಸ್ ಮಂತ್ಸಿಂದ ತ್ರೀ ಇಯರ್ಸ್ ಒಳಗೆ ನಮಗೆ ಇದು ಐಡೆಂಟಿಫೈ ಮಾಡಲಿಕ್ಕೆ ಆಗುತ್ತದೆ. ಅದಕ್ಕೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೇವೆ. ಹಾಗೆ ಪ್ಯಾರೆಂಟ್ಸಿಗೆ ಅದು ಮಕ್ಕಳನ್ನು ನೋಡುವಾಗ ಇದಿದ್ದೇ ಇಲ್ಲೆಯಾ ಎಂದ ಅರ್ಥ ಆಗುತ್ತೆ.
ಹ್ಞೂ, ಕಂಡುಹಿಡಿಬಹುದು.
ಓಕೆ, ಸೊ ಒಂದು ಫಸ್ಟ್ ಸಿಕ್ಸ್ ಮಂತ್ಸ್ ಒಳಗೆ ನಾವು ಮಕ್ಕಳನ್ನು ನೋಡುವಾಗ ಅವರು ನಮ್ಮ ನಾವು ಅವರನ್ನು ನೋಡುವಾಗ ಏನಾದರೂ ಶಬ್ದ ಮಾಡುವಾಗ ಅವರು ನಮ್ಮಲ್ಲಿ ನೋಡ್ತದಲ್ಲ, ನಮ್ಮ ಕಣ್ಣಲ್ಲಿ ಆ ಒಂದು I to I response ಇದೆ.
ಆ್ಯಕ್ಟಿವಿಟಿ ನೋಡ್ತಾರೆ. ಹಾಂ,
ಅಲ್ಲಾದರೆ ಅವರು ನಮ್ಮ ಮುಖದಲ್ಲಿ ನೋಡಿ ಹೀಗೆ ಇರ್ತಾರೆ.
ಹೌದು,
ಯಾಕೆ ಇದೆಲ್ಲ ಒಂದು ಸಿಕ್ಸ್ ಮಂತ್ಸ್ ಒಳಗೆ ಕಾಣ್ತದೆ. ಆಟಿಸಮ್ಸ್ ಚಿಲ್ಡ್ರನಲ್ಲಿ ಇದು ಬರಲಿಲ್ಲ.
ಬರಲಿ.
No eye to eye contact contact is there. ಮತ್ತು ನಾವು ಅವರದ್ದು ಹೆಸರು ಕರೆಯುವಾಗ ಕೂಡ ಅವರು ಅದಕ್ಕೆ ರೆಸ್ಪಾಂಡ್ ಮಾಡೋದಿಲ್ಲ.
ಅವ್ರು ನಗೋದಿಲ್ಲ.
ಇದು ಒಂದು ಫಸ್ಟ್ ಸೈನ್. ಮತ್ತು ಟ್ವೆಲ್ ಮಂತ್ಸ್ ಒಳಗೆ ಮಕ್ಕಳು ಏನಾದರೂ ಎಲ್ಲ ಒಂದು ಶಬ್ದ ಮಾಡುತ್ತದೆ. ಶಬ್ದ ಅಂದರೆ ಬ್ಯಾಬ್ಲಿಂಗ್, ಅಮ್ಮ ಮಮ್ಮ ಅಪ್ಪಪ್ಪ ಏನಾದರೂ ಅವರು.
ಹಾಂ, ಅಮ್ಮ ಅಪ್ಪ. ಹಾಂ,
ಕೆಲವು ಮಕ್ಕಳು ಹಾಲಿಗೆ ಹೇಳ್ತದೆ, ಕೆಲವರು ಊಟಗೆ ಮಮ್ಮಮ್ಮ ಹಾಗೆ ಏನಾದರೂ ಎಲ್ಲ ಹಾಂ ಹಾಂ ಹಾಗೆ ಎಲ್ಲ ಒಂದು ಒಂದು ತೋರಿಸ್ತದೆ.
ಹೌದು. ಹ್ಞೂ, ಮತ್ತು ಹಸಿವಾದಾಗ ಅಳುವುದು ಹಾಗೆ. ಹಾಂ, ರಿಯಾಕ್ಷನ್ ತೋರಿಸ್ತದೆ. ಹ್ಞೂ,
ಬ್ಯಾಬ್ಲಿಂಗ್, ಅದಕ್ಕೆ ಬ್ಯಾಬ್ಲಿಂಗ್ ಸ್ವಲ್ಪ ಸ್ವಲ್ಪ ಮಾತುಗಳು ಟ್ರೈ ಮಾಡೋದು, ಟ್ರೈ ಮಾಡಿ ಅದಕ್ಕೆ ನಾವು ಬ್ಯಾಬ್ಲಿಂಗ್ ಅಂತ ಹೇಳ್ತದೆ.
ಹಾಂ, ಹ್ಞೂ,
ಓಕೆ, ಆ ಒಂದು ಟ್ವೆಲ್ ಮಂತ್ಸ್ ಒಳಗೆ ಈ ಬ್ಯಾಬ್ಲಿಂಗ್ ಕೂಡ ಕಾಣೋದಿಲ್ಲ.
ಕಾಣುತ್ತಿಲ್ಲ.
ಬೇರೊಂದು ಇದು ಇದು ಆ್ಯಕ್ಷನ್ಸ್ ಏನಿಲ್ಲ, ಗೆಸ್ಚರ್ಸ್.
ಹ್ಞೂ
ನಾವು ಅದು ಬೇಕು, ಅದು ಕೊಡಿ ಹಾಗೆಲ್ಲ ವರ್ಡ್ಸ್ ಬಂದಿಲ್ಲಾದರೂ ಕೂಡ ಅವರೊಂದು ಆ್ಯಕ್ಷನ್ಸ್ ತೋರಿಸ್ತದೆ.
ಹ್ಞೂ ಹ್ಞೂ
ಅದು ಹಾಂ ಅದೇ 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 ಹಾಗೆಲ್ಲ, ಮತ್ತು ಟಾಟಾ ಹಾಗೆ ಎಲ್ಲ ಇದೆಲ್ಲ ಒಂದು ಟ್ವೆಲ್ ಮಂತ್ಸ್ ಒಳಗೆ, ಒಂದು ವರ್ಷದ ಒಳಗೆ ಅವ್ರಿಗೆ ತೋರಿಸ್ತದೆ.
ಹ್ಞೂ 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 ಹ್ಞೂ
ಇದೆಲ್ಲ ಈ ಮಕ್ಕಳಲ್ಲಿ, ಆಟಿಸಮ್ ಮಕ್ಕಳಲ್ಲಿ ಕಾಣೋದಿಲ್ಲ.
ಮಾಡೋದಿಲ್ಲ, ಕಾಣ್ತಿಲ್ಲ,
ಮತ್ತು ಒಂದು ಸಿಕ್ಸ್ಟೀನ್ ಮಂತ್ಸ್, ಸಿಕ್ಸ್ಟೀನ್ ಮಂತ್ಸ್ ಅಂದರೆ ಒಂದು ಸಿಕ್ಸ್ಟೀನ್ ಮಂತ್ಸ್ ಏಯ್ಟೀನ್ ಮಂತ್ಸ್, ಒಂದೂವರೆ ವರ್ಷ ಹಾಗೆ ಎಲ್ಲ ಆಗುವಾಗ ಮಕ್ಕಳು ಏನಾದರೂ ವರ್ಡ್ಸ್ ಎಲ್ಲ ಕೇಳ್ತದೆ, ಒಂದೊಂದು ವರ್ಡ್ಸ್ ಎಲ್ಲ ಕ್ಲಿಯರ್ ಆಗೇ ಹೇಳ್ತದೆ.
ಮಾತಾಡ್ತದೆ.
ಇವರಿಗೆ ಏನು ಸಿಂಗಲ್ ವರ್ಡ್ಸ್ ಕೂಡ ಬರಲಿಲ್ಲ.
ಹ್ಞೂ
ಮತ್ತು ಎರಡು ವರ್ಷ ಆದರೆ ಕೂಡ ಕೆಲವು ಕೆಲವು ಮಕ್ಕಳಿಗೆ ಒಂದು ಎರಡು ವರ್ಡ್ಸ್ ಎಲ್ಲ ಬರ್ತದೆ, ಅದು ಒಂದು ಕನೆಕ್ಟೆಡ್ ಆಗಿ ಹೇಳೋದಿಲ್ಲ,
ಹ್ಞೂ ಅಂದರೆ ಚಿಕ್ಕ ಮಕ್ಕಳು, ಸಣ್ಣ ಮಕ್ಕಳು ಮಾಡುವ ಆ್ಯಕ್ಟಿವಿಟೀಸ್ ಎಲ್ಲ ಈ ಮಕ್ಕಳು ಮಾಡುವುದಿಲ್ಲ.
ಮಾಡೋದಿಲ್ಲ. ಓಕೆ, ಮತ್ತು ಇದು ಅವರು ಏನಾದರೆ ನಾನು ಹೇಳಿದ ಎರಡು ವರ್ಷ ಆಗುವಾಗ ಅವರು ಒಂದು ಎರಡು ವಾಕ್ ವಾಕ್ಗಳು ಹೇಳ್ತೇವೆ, ಅದು ಒಂದು ಸ್ಪಾಂಟೇನಿಯಸ್ ಆಗಿ ಹೇಳೋದಿಲ್ಲ, ಒಂದು ಅರ್ಥ ಕೊಡೋದಿಲ್ಲ.
ಹ್ಞೂ, ಹೇಳುವುದಿಲ್ಲ. ಹ್ಞೂ
ಅವರು ಹೇಳೋದು ನಮಗೆ ಅರ್ಥ ಆಗಲಿಲ್ಲ.
ಹ್ಞೂ
ಏನೆಂದರೆ ಒಂದು ಹೇಳಿ ಅದು ಸ್ವಲ್ಪ ಟೈಮ್ ಹೇಳಿ ಬೇರೆ ಏನಾದರೂ ವಾಕ್ ಹೇಳ್ತದೆ, ಅದು ಒಂದು ಮೀನಿಂಗ್ಫುಲ್ ವರ್ಡ್ಸ್ ಸ್ಪಾಂಟೇನಿಯಸ್ ಆಗಿ ಅವರು ಹೇಳ್ದಿಲ್ಲ.
ಹಾಂ
ಮತ್ತು ಕೆಲವುದು ಇದು ಏನು ಪ್ಯಾರೆಂಟ್ಸ್ ನೋಟಿಸ್ ಮಾಡಲಿಲ್ಲ, ಯಾಕೆ ಓಕೆ ಹಾಗೆ ಬಿಡುವ, ಎಲ್ಲರೂ ತೆಗೆದು ಮಕ್ಕಳನ್ನು ನೋಡಿ ಎಲ್ಲರೂ ಸೇರಿ ಎಲ್ಲ ನೋಡುವಾಗ ಕೆಲವುದೆಲ್ಲ ನಾವು ಬಿಟ್ಟು ಹೋಗ್ತದೆ.
ಹಾಂ ಹಾಂ
ಮತ್ತು ಕೆಲವು ಮಕ್ಕಳು ಇದೆಲ್ಲ ಬರ್ತದೆ ನಾರ್ಮಲ್ ಆಗಿ, ನಾವು ಅವರು ಬ್ಯಾಬ್ಲಿಂಗ್ ಮಾಡ್ತದೆ, ಪೋ ಪಾಯಿಂಟಿಂಗು ಗೆಸ್ಚರಿಂಗು, ನಾವು ಹೆಸರು ಕರೆಯುವಾಗ ಅದೆಲ್ಲ ತೋರಿಸ್ತದೆ ಸ್ವಲ್ಪ ಸ್ವಲ್ಪ, ತುಂಬ ಇಲ್ಲಾದರೆ ಕೂಡ.
ಹ್ಞೂ ಅಂದರೆ ಮಕ್ಕಳು ಕೌಚು ಬೀಳುವುದು ಅಂತ ಹೇಳ್ತಾರೆ, ಮತ್ತು ಅಂಬೆಗಾಲಿಟ್ಟು ಮುಂದೆ ಹೋಗುವುದು, ಕೂತ್ಕೊಳ್ಳುವುದು, ಆ ಟೈಮಿಗೆ ಅದು ಮಕ್ಕಳು ಮಾಡುವುದಿಲ್ಲ, ಅದು ಸಮ.
ಹ್ಞೂ ಹ್ಞೂ ಅದೆಲ್ಲ ಮಾಡ್ತದೆ.
ಹಾಂ
ಅದು ಕೂಡ ಸ್ವಲ್ಪ ಲೇಟೆಲ್ಲ ಆಗ್ತದೆ.
ಹಾಂ
ಇದರಿಂದ ಅದು ಜಾಸ್ತಿ ಇದು ನರವ್ದು ಪ್ರಾಬ್ಲಮ್ ಜಾಸ್ತಿ.
ಹಾಂ ಹ್ಞೂ
ಓಕೆ, ಡೆವಲಪ್ಮೆಂಟ್ ಕೆಲವು ಅದಕ್ಕೆ ನಾನು ಹೇಳ್ತೇನೆ, ಆಟಿಸಮ್ ತುಂಬ ಟೈಪ್ ಇದೆ. ಇದು ಈಗ ನಾವು ಹೇಳ್ದಲ್ಲ ಎರಡು ವರ್ಷ ಒಳಗೆ ಇದೆಲ್ಲ ಒಂದು ಕಾಣೋದಿಲ್ಲ ಅಂದರೆ ಕೆಲವು ಮಕ್ಕಳಿಗೆ ಇದೆಲ್ಲ ಒಂದು ನಾರ್ಮಲಾಗಿ ಕಾಣ್ತದೆ.
ಹ್ಞೂ ಹ್ಞೂ
ನಾರ್ಮಲ್ ಕಾಣಿದ್ದು ಅನಂತರ ഒരു ತ್ರೀ ಇಯರ್ಸು ತ್ರೀ ಇಯರ್ಸ್ನ ಅನಂತರ ಎಲ್ಲ ಇದು ಬೇಗ ಬಿಟ್ಟು ಹೋಗ್ತದೆ. ಬೇಗ ಬಿಟ್ಟು ಅದು ಸಡನ್ಲಿ ಒಂದು ಸ್ಟಾಪ್ ಆಗ್ತದೆ. ಆ ಟೈಮಲ್ಲಿ ನಾವು ಸ್ವಲ್ಪ ಕೂಡ ಅದು ಜಾಗ್ರತೆ ಕೊಡಬೇಕು.
ಸ್ಟಾಪ್ ಆಗ್ತದೆ. ಗಮನ ಹರಿಸಬೇಕು. ಹ್ಞೂ
ಹಾಂ ಹಾಗೆ ಮತ್ತು ಆಟಿಸಮ್ ಸರಿಯಾಗಿ ಆಟಿಸಮ್ ಇದ್ದರೆ ಫಸ್ಟ್ ಸಿಕ್ಸ್ ಮಂತ್ಸಿಂದ ಕೂಡ ಇದೆಲ್ಲ ನೋಟಿಸ್ ಮಾಡಲಿಕ್ಕೆ ಆಗ್ತದೆ. ಮತ್ತು ನೀವು ಹೀಗೆ ಹೇಳ್ದಲ್ಲ
ಹ್ಞೂ
ಆ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಮೈಲ್ ಸ್ಟೋನ್ಸ್ ಅಂತ ಹೇಳ್ತದೆ, ಅದೆಲ್ಲ ಸರಿ.
ಹೌದು. ಹಾಂ
ಕೆಲವು ಮಕ್ಕಳಿಗೆ ಸ್ವಲ್ಪ ಲೇಟ್ ಆಗ್ತದೆ ಆಟಿಸಮ್ ಚಿಲ್ಡ್ರನ್ ಆಗುವಾಗ ಕೂಡ.
ಹಾಂ
ಈ ಆಟಿಸಮ್ ಡಿಫ್ರೆಂಟ್ ಟೈಪ್ಸ್ ಇದೆ. ಕೆಲವರಿಗೆ ಇದೆಲ್ಲ ನಾರ್ಮಲ್ ಆಗಿ ಬರುವುದು, ಕೆಲವರಿಗೆ ಇದು ಕೂಡ ಮೈಲ್ ಸ್ಟೋನ್ಸ್ ಕೂಡ ಹೌದು ಅವರು
ಹೌದು. ಲೇಟ್. ಹೌದು. ಇಷ್ಟು ತಿಂಗಳೊಳಗೆ ಹೀಗೆ ಮಾಡಿ ಅದು ತುಂಬ ಗ್ಯಾಪ್ ತಗೊಳ್ತದೆ ಹಾಗೆ.
ಹೌದು ಹೌದು ಹಾಗೆಲ್ಲ ಬರ್ತದೆ. ಇದೆಲ್ಲ ನಾನು ಈಗ ಹೇಳೋದು no eye contact, no gestures, no single words or no connecting words.
ಹ್ಞೂ ಹ್ಞೂ
ಈ ಇದೆಲ್ಲ ಒಂದು ತ್ರೀ ಇಯರ್ಸ್ ಒಳಗೆ ಕಾಣಿದ್ರೆ ನಾವು ಅವರನ್ನು ಒಂದು ಡಾಕ್ಟರ್ ಹತ್ರ ತೋರಿಸ್ಬೋದು.
ತೋರಿಸ್ಬಹುದು.
ಕೆಲವು ಮಕ್ಕಳು ಆ್ಯಕ್ಟಿವ್ ಇರ್ತದೆ, ಅದು ಒಟ್ಟಿಗೆ ಕೂಡ ಇದೆಲ್ಲ ಮದ ಪ್ಯಾರೆಂಟ್ಸು ಅವರದ್ದು ಬೇರೆ ಯಾರಾದರೂ ನೋಡುವುದು ಅವರ ಹತ್ರಗೆ ಒಂದು ಅಫೆಕ್ಷನ್ ಇಲ್ಲ, ಪ್ಯಾಷನ್ ಇಲ್ಲ.
ಹಾಂ
ಅದು ಕೂಡ ಆಟಿಸಮ್ ಒಂದು ಫೀಚರು. ಸ ಅಮ್ಮ ಅಪ್ಪ ಕೆಲಸಕ್ಕೆ ಹೋಗೋದು, ಅಲ್ಲಾದರೆ ಸುಮ್ಮನೆ ಹೊರಗೆ ಹೋಗೋದು, ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹೌದು ಹೌದು.
ಅವರೊಂದು ನಮಗೆ ಕೂಡ ಹಾಂ ಅವರದ್ದು ಅವರದ್ದು ಆಟ ಮಾಡೋದು, ಅವರ ಆಟ ಮಾಡುವಾಗ ಕೂಡ ನಾವು ಒಂದು ಜಾಗ್ರತೆ ಕೊಡಬೇಕು.
ತಮ್ಮ ಲೋಕದಲ್ಲೇ ತಾವಿರ್ತಾರೆ. ಹ್ಞೂ ಹ್ಞೂ
ಅದು ಅವರು ಒಂದೇ ಥರ ಆಟ ಮಾಡುವುದು.
ಆಟ ಆಡೋದು.
ಅದು ಏನಾದರೂ ಬಿಲ್ಡಿಂಗ್ ಬ್ಲಾಕ್ಸ್ ಎಲ್ಲ ಕೊಟ್ಟಿದ್ದರೆ ಅವರು ಒಂದೇ ಥರ ಅದು ಅರೇಂಜ್ ಮಾಡುವುದು.
ಹ್ಞೂ ಹೌದು
ನೆಕ್ಸ್ಟ್ ಡೇ ಕೂಡ ಅದೇ ಥರ, ಒಂದು ದಿನ ಕೂಡ ಫುಲ್ ಫುಲ್ ಡೇ ಕೂಡ ಆ ಥರ ಆಟ ಮಾಡಿದರೆ ಅವರಿಗೆ ಬೋರ್ ಆಗೋದೇ ಇಲ್ಲ.
ಹೌದು. ಅದನ್ನೇ.
ನಾವೇನಾದರೂ ಒಂದು ಚೇಂಜ್ ಮಾಡಲಿಕ್ಕೆ ಟ್ರೈ ಮಾಡಿದರೆ ಅವರಿಗೆ ಇಷ್ಟ ಆಗಲಿಲ್ಲ. ಮತ್ತು ಅವರದ್ದು ರೂಟೀನ್ ಕೂಡ ರೂಟೀನ್ ಕೂಡ ಬೆಳಗ್ಗೆ ಎದ್ದು ಓಕೆ ಬ್ರಷ್ ಮಾಡಿದ್ದು, ಊಟ ಮಾಡಿದ್ದು, ಹಾಗೆ ಎಲ್ಲ ನಾವು ಒಂದು ರೂಟೀನ್ ಬರ್ತದಲ್ಲ ಮಕ್ಕಳಿಗೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ.
ಈ ರೂಟೀನ್ ಅವರಿಗೆ ಚೇಂಜ್ ಮಾಡಲಿಕ್ಕೆ ಇಷ್ಟೇ ಇರಲಿಲ್ಲ.
ಇಷ್ಟ ಇಲ್ಲ. ಹಾಂ.
ಅವರಿಗೆ no attachment, no routine change, ಮತ್ತು ರಿಪಿಟೇಟಿವ್ ಬಿಹೇವಿಯರ್ಸ್.
ಹ್ಞೂ
ಅವರು ಏನು ಮಾಡೋದು ಅದು ಹಾಗೇ ಮಾಡೋದು.
ಹ್ಞೂ
ಮತ್ತು ಈಗ ಒಂದು ರೌಂಡ್ ಮಾಡಿ ಕೆಲವು ಮಕ್ಕಳು ಆಡ್ತದಲ್ಲ, ಅದೇ ಕೆಲವು ಮಕ್ಕಳು ನೋಡೋದು, ಹಾಗೆ ಎಲ್ಲ.
ಹ್ಞೂ. ಆಟ ಆಡ್ತಾರೆ. ಹಾಂ,
ಇದೆಲ್ಲ ಒಂದು ಆಟಿಸ್ಟಿಕ್ ಫೀಚರ್ಸ್. ಇದು ಪ್ಯಾರೆಂಟ್ಸಿಗೆ ಒಂದು ಎರಡು ಎರ್ ಮೂರು ವರ್ಷ ಒಳಗೆ ಅರ್ಥ ಆಗುತ್ತದೆ. ಅದು ಅದನ್ನ ಅನಂತರ ಕೂಡ ಇದರಲ್ಲಿ ಈ ನಾರ್ಮಲ್ ಆಗಿ ಇರುವ ಮಕ್ಕಳಿಗೆ ಇದು ಚೇಂಜ್ ಆದರೆ ಕೂಡ ನಾವೊಂದು ಜಾಗ್ರತೆ ಇರಬೇಕು. ಅಲ್ಲಾದರೆ ಆಟಿಸಮ್ ಫೀಚರ್ಸ್ ತ್ರೀ ಇಯರ್ಸ್ ಒಳಗೆ ನಮಗೆ ನೋಟಿಸ್ ಮಾಡಿದರೆ ಅರ್ಥ ಆಗುತ್ತೆ.
ಕಂಡು ಬರ್ತದೆ, ಅರ್ಥ ಆಗ್ತದೆ. ಈ ಆಟಿಸಮ್ ಅಂತ ಹೇಳ್ತಾರಲ್ಲ, ಇದು ಕೆಲವು ಮಕ್ಕಳಲ್ಲಿ ಮಾತ್ರ ಹೇಗೆ ಕಂಡು ಬರ್ತದೆ?
ಓಕೆ, ಅದಕ್ಕೆ ತುಂಬ ರೀಸನ್ಸ್ ಇದೆ. ಈಗ ಎಲ್ಲ ಅದು ಅದು ನಮಗೆ ಹೇಳುವುದು ಜೆನೆಟಿಕ್ ಫ್ಯಾಕ್ಟರ್ಸ್ ಇದೆ, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಜೀನ್ಸಲ್ಲಿ ಬರುವುದು. ಓಕೆ, ಅದು ಕೆಲವು ಫ್ಯಾಕ್ಟರ್ಸ್ ಇದೆ. ಮತ್ತು ನಮ್ಮದು ಸುತ್ತು ಇರುವುದು ಫ್ಯಾಕ್ಟರ್ಸು ತುಂಬ ಇದೆ.
ಹೌದು,
ಈಗ ನಮ್ಮ ಎನ್ವೈರ್ಮೆಂಟ್ ಎಲ್ಲ ಚೇಂಜ್ ಆಯಿತು, ನಮ್ಮ ಜೀವಿತ ರೀತಿಗಳೆಲ್ಲ ಚೇಂಜ್ ಆಯಿತು.
ಚೇಂಜ್.
ಹಾಗೆ ಅದಕ್ಕೆ ಫಸ್ಟ್ ನಾನು ಕೆಲವು ಜೆನೆಟಿಕ್ ಫ್ಯಾಕ್ಟರ್ಸ್ ಹೇಳ್ತೇನೆ. ನಮ್ಮ ಫ್ಯಾಮಿಲಿಯಲ್ಲಿ ಇಮ್ಮಿಡಿಯೇಟ್ ರಿಲೇಟಿವಲ್ಲಿ, ಅಲ್ಲಾದರೆ ಇಮ್ಮಿಡಿಯೇಟ್ ನಮ್ಮ ಫ್ಯಾಮಿಲಿ, ಓಕೆ, ನಮ್ಮ ಸಿಬ್ಲಿಂಗ್ಸು, ನಮ್ಮ ಸಹೋದರರಲ್ಲಿ, ಸಹೋದರನ ಮಕ್ಕಳದ ಹಾಗೆ ಯಾರಿಗೆ ಆಟಿಸಮ್ ಇದ್ದರೆ ನಮ್ಮ ಮಕ್ಕಳಿಗೆ ಬರಲಿಕ್ಕೆ ಚಾನ್ಸ್ ಇದೆ.
ಹಾಂ, ಹೆರಿಡಿಟಿ ಹಾಗೆ ಬರ್ತದೆ. ಹ್ಞೂ, ಚಾನ್ಸಸ್.
Not hundred percentage, ಒಂದು ಫಿಫ್ಟಿ ಫಾರ್ಟಿ ಪರ್ಸೆಂಟೇಜ್ ಚಾನ್ಸ್ ಇದೆ. ಮತ್ತು ಜೆನೆಟಿಕ್ ಮ್ಯೂಟೇಷನ್, ಜೆನೆಟಿಕ್ ಮ್ಯೂಟೇಷನ್ಸ್ ಅಂದರೆ ನಮಗೆ ನಮ್ಮ ಬಾಡಿಯಲ್ಲಿ, ನಮ್ಮ ಕೋಶದಲ್ಲಿ ಇದು ಕ್ರೋಮೋಸೋಮ್ಸ್ ಇದೆ, ಅದರಲ್ಲಿ ಜೀ ಜೀನ್ಸ್ ಇದೆ.
ಹ್ಞೂ
ಆ ಜೀನ್ಸಿಗೆ ಏನಾದರೂ ಚೇಂಜ್ ಬರದ ಬರುವಾಗ ಅದಕ್ಕೆ ನಾವು ಮ್ಯೂಟೇಷನ್ ಅಂತ ಹೇಳುತ್ತದೆ.
ಹ್ಞೂ
ಹಾಗೆ ಮ್ಯೂಟೇಷನ್ಸ್ ಬಂದರೆ ಕೂಡ ಆಟಿಸಮ್ ಬರಲಿಕ್ಕೆ ಚಾನ್ಸ್ ಇದೆ.
ಚಾನ್ಸ್.
ಹಾಗೆ ತುಂಬ ಟೈಪ್ ಮ್ಯೂಟೇಷನ್ಸ್ ಇದೆ. ಫ್ರಜೈಲ್ ಎಕ್ಸ್ ಸಿಂಡ್ರೋಮ್, ಬೇರೆ ತುಂಬ ಥರ ಸಿಂಡ್ರೋಮ್ಸ್ ಇದೆ. ಮತ್ತು ಬೇರೊಂದು ತುಂಬ ಏಜ್ ಆದ ಮೇಲೆ ಆಗೋದು ಮಕ್ಕಳು.
ಹ್ಞೂ
ನಾವು ಒಂದು ಹೇಳುವಾಗ ಒಳ್ ಮಕ್ಕಳು ಆಗಲಿಕ್ಕೆ ಒಳ್ಳೆ ಏಜು ಒಂದು twenty two to thirt twenty to twenty five years, that is the best age.
thirty five.
And if it is going above thirty, risk factor is high, and above thirty five the risk factor is more high.
ಹ್ಞೂ ಹ್ಞೂ.
ನಾವು ಈಗ ನಾವು ನೋಡ್ತೇವೆ ಎಲ್ಲರೂ ಲೇಟಾಗ ಮ್ಯಾರೇಜ್ ಆಗೋದು, ಕೆಲವರು ಮ್ಯಾರೇಜ್ ಆದರೆ ಕೂಡ ಮಕ್ಕಳಾಗಲಿಗೆ ಸೆಟಲ್ ಮಾಡೋದು, ಮತ್ತೆ ಮಕ್ಕಳಾಗೋದು, ಹಾಗೆ ಎಲ್ಲ ಮಾಡಬಾರದು.
ಹೌದು, ಮೊದಲು ಲೈಫ್ ಸೆಟ್ಲ್ ಮಾಡ್ಕೊಂಡು.
ದೇವರು ಯಾವಾಗ ಮಕ್ಕಳು ಕೊಡ್ತದೆ, ಯಾವಾಗ ನಾವು ಸ್ವೀಕರಿಸ್ ಮಾಡಬೇಕು.
ಹೌದು
ಇಲ್ಲಾಂದರೆ ಈ ಥರ ಎಲ್ಲ ಕಷ್ಟ ಆಗುತ್ತದೆ. ದೇವರು ನಮಗೆ ಒಂದು ಏಜ್ ಕೊಟ್ಟಿದ್ದು ಸರಿಯಾಗಿ ಒಂದು ಫ್ರೂ ನಾವು ಮ್ಯಾರೇಜಿಗೆ ಕೂಡ ಅದೇ ಒಂದು ಪರ್ಪಸ್ಸು, ಫಸ್ಟ್ ಫ್ರೂಟ್ಫುಲ್ ಆಗಬೇಕು.
ಹೌದು ಹೌದು.
ಅದೇ ನಾವು ಫಸ್ಟ್ ಜೆನೆಸಿಸಲ್ಲಿ ಕೂಡ ಅದೇ ನೋಡೋದು, ದೇವರು ಅವರಿಗೆ ಕಮ್ಯಾಂಡ್ ಕೊಡ್ತಾರೆ, ನೀವು ಫ್ರೂಟ್ಫುಲ್ ಆಗಿ ಹಾಗೆ.
ಹೌದು ಹೌದು
Okay, so we should not delay it too much. So older ಪ್ಯಾರೆಂಟ್ಸಿಗೆ ಆಗುವುದು ಮಕ್ಕಳಿಗೆ ಇದು ಬರಲಿಕ್ಕೆ ಚಾನ್ಸ್ ಇದೆ. ಮತ್ತು ನಮ್ಮದು ಬಾಡಿಯಲ್ಲಿ ಕೆಮಿಕಲ್ ರಿಯಾಕ್ಷನ್ಸಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಬಂದರೆ ಕೂಡ ಅದಾಗುತ್ತದೆ.
ಹಾಂ,
ಕೆಲವು ಆಟೋಇಮ್ಯೂನ್ ಡಿಸೀಸ್, ನಮ್ಮ ಪ್ರತಿರೋಧ ಶಕ್ತಿಗೆ ಶಕ್ತಿ ಇದೆ ನಮ್ಮ ಶರೀರಕ್ಕೆ, ಅದು ಬದಲಾಗಿ ನಮ್ಮ ಶರೀರ ವರ್ಕ್ ಮಾಡಿದರೆ ಕೂಡ ಇದು ಬರಲಿಕ್ಕೆ ಚಾನ್ಸ್ ಇದೆ.
ಹ್ಞೂ ಚಾನ್ಸಸ್ ಇದೆ.
ಇದರಲ್ಲಿ ಕರೆಕ್ಟಾಗಿ ಯಾವುದು ಬರುವುದೊಂದು ಹೇಳಲಿಕ್ಕೆ ಆಗಲಿಲ್ಲ. ಮತ್ತು ಎನ್ವೈರ್ಮೆಂಟಲ್, ನಮ್ಮ ಸುತ್ತಿರುವುದು ಕೆಲವು ಫ್ಯಾಕ್ಟರ್ಸ್ ಏನಂದರೆ, ನಾವು ಈಗ ತುಂಬ ಪಾಯ್ಸನಸ್ ಥಿಂಗ್ಸಿಗೆಲ್ಲ ನಾವು ಎಕ್ಸ್ಪೋಸ್ ಆಗುತ್ತದೆ.
ಕೆಮಿಕಲ್
ಕೆಮಿಕಲ್ಸು, ಕೆಲವು ಮೆಟಲ್ಸು, ಅದರಲ್ಲಿ ಕೆಲವು ಮೆಟಲ್ಸ್ ಎಲ್ಲ ಕಷ್ಟ ಆಗುತ್ತದೆ. ನಮ್ಮ ಈ ಫ್ಯಾಕ್ಟ್ರಿಗಳಲ್ಲಿ ಯೂಸ್ ಮಾಡೋದು ಅದು ಎಲ್ಲ ಕಷ್ಟ ಆಗುತ್ತದೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಇನ್ ಕೆಲವು infections, rubella infection rubella infection ಬಂದರೆ ಮಕ್ಕಳಿಗೆ ಆಟಿಸಮ್ ಬರಲಿಕ್ಕೆ ಚಾನ್ಸ್ ಇದೆ.
ಚಾನ್ಸಸ್
ಓಕೆ, ಅದಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಅದು ಸರಿಯಾಗಿ ಒಂದು ಫ್ಯಾಕ್ಟ್ರಿ ಇರು, ನಾವು ಜಾಗ್ರತೆ ಇರಬೇಕು. ಮತ್ತು ಕೆಲವು ಪ್ಯಾರೆಂಟ್ಸು ಆಲ್ಕೋಹಾಲು, ಕೊಕೇನ್, ಡ್ರಗ್ಸು ಅದೆಲ್ಲ ಯೂಸ್ ಮಾಡೋದು, ಆ ಪ್ಯಾರೆಂಟ್ಸಿಗೆ ಕೂಡ ಇದು ಬರಲಿಕ್ಕೆ ಚಾನ್ಸ್.
ಹ್ಞೂ ಕೆಲವರು ಮತ್ತು ಪೇರೆಂಟ್ಸ್ ಮೆಡಿಸಿನ್, ಸ್ವಯಂ ಮೆಡಿಸಿನ್ ತಗೊಳ್ತಾರೆ.
ಸೈಮೆಂಟ್ಸ್ ಅದೇ ಹಾಗೆ ಹಾಂ ಅದು ಒಂದು ಎರಡು ಮೆಡಿಸಿನ್ ಇದೆ, ವ್ಯಾಲ್ಪ್ರೋಯಿಕ್ ಆ್ಯಸಿಡ್, ಥ್ಯಾಲಿಡೊಮೈಡ್, ಹೀಗೆ ಥರ ಸ್ವಲ್ಪ ಮೆಡಿಸಿನ್ಸು. ಪ್ರೆಗ್ನೆಂಟ್ ಆಗುವಾಗ ಆ ಮೆಡಿಸಿನ್ಸ್ ಎಲ್ಲ ತೆಗೆದ್ರೆ ಮಗುವಿಗೆ ಜೆನೆಟಿಕ್ ಚೇಂಜಸ್ ಬರಲಿಕ್ಕೆ ಚಾನ್ಸ್ ಆಗುತ್ತದೆ.
ಹ್ಞೂ
ಮತ್ತು ಇದು ನಾನು ಹೇಳಿದೆಲ್ಲ ಆಲ್ಕೋಹಾಲು, ಡ್ರಗ್ಸು, ಮತ್ತು ಏನಾದರೂ ಪೆಸ್ಟಿಸೈಡ್ಸು, ನಾವು ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡೋದೆಲ್ಲ, ಏರ್ ಪೊಲ್ಯೂಷನ್, ಇದು ಎಲ್ಲ ಕೂಡ ಆಗುತ್ತದೆ.
ಹ್ಞೂ
ಮತ್ತು ಒಂದು ಟೈಮಲ್ಲಿ ಕೆಲವು ವ್ಯಾಕ್ಸಿನ್ಸ್ ಕೂಡ ಪ್ರಾಬ್ಲಮ್ ಆಗ್ತದೆ ಅಂತ ಇತ್ತು, ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಬಂದು, ಮತ್ತು ಅವರು ಟೂ ತೌಸಂಡ್ ಟೆನ್ನಲ್ಲಿ ಅದು ಪ್ರೂವ್ ಮಾಡಿದ್ದು ಹಾಗೆ ಎಲ್ಲ ಆಗೋದಿಲ್ಲ ಅಂತ.
ಹ್ಞೂ
ಅದಕ್ಕೆ ಆ ಒಂದು ಬಗೆಯಲ್ಲಿ ನಾವು ಈಗ ಚಿಂತೆ ಮಾಡಲಿಕ್ಕೆ ಇಲ್ಲ. ಈಗ ಇಷ್ಟು ಮ್ಯಾಟ್ರ್ ಹೇಳುವಾಗ ಕೂಡ ನಮಗೆ ಕರೆಕ್ಟಾಗಿ ಹೇಳಲಿಕ್ಕೆ ಆಗಲಿಲ್ಲ ಯಾವ ರೀಸನಿಂದ ಇದು ಬರುವುದೆಂದು.
ಹ್ಞೂ ಹೌದು.
ಮತ್ತು ಕೆಲವರು ಕೇಳ್ತದೆ, ಓ ಅದು ಅವರು ಏನಾದರೂ ಪಾಪ ಮಾಡಿದು ಹಾಗೆ ಬಂದು ಎಲ್ಲ, ಹಾಗೆ ಮಾಡಬಾರದು.
ಹ್ಞೂ ಹ್ಞೂ
ಯಾಕೆಂದರೆ ದೇವರ ವಾಕ್ಯ ಮ್ಯಾಥ್ಯೂ ಸೆವೆನ್ ಒನ್ನಲ್ಲಿ ಹೇಳುತ್ತದೆ, ನಾವು ಯಾರನ್ನೂ ಜಡ್ಜ್ ಮಾಡಬಾರದು. ಓಕೆ, ನಾ ಓಕೆ ಓದುವ Matthew seven one.
ತೀರ್ಪು ಮಾಡಬೇಡಿರಿ, ಹಾಗೆ ನಿಮ್ಮ ನಿಮಗೂ ತೀರ್ಪಾಗುವುದಿಲ್ಲ.
Yes
ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ತೀರ್ಪಾಗುವುದು. ನೀ
yes that's enough that's enough. Okay, so we are not here to judge anyone. ಅದು ಅವರು ಹಾಗೆ ಮಾಡೋದು ಹೀಗೆ ಮಾಡೋದು ಅದು ಹಾಗೆ ಇಲ್ಲ. ನಾವು ದೇವರು ನಂಬಿಕೆ ನಂಬಿದವರಲ್ಲ, ಅದಕ್ಕೆ ನಮಗೆ ಹಾಗೆ ಶಿಕ್ಷೆ ಏನು ಕೊಡೋದಿಲ್ಲ. Ezekiel eighteen chapter eight chapter eighteen verses two three ಓದುವ.
ತಂದೆಗಳು ಹುಳಿ ದ್ರಾಕ್ಷಿಯನ್ನು ತಿಂದರು, ಮಕ್ಕಳ ಹಲ್ಲುಗಳು ಚಳಿತು ಹೋಗಿವೆ ಎಂಬ ಗಾದೆಯನ್ನು ನೀವು ಇಸ್ರಾಯೇಲ್ ದೇಶದ ವಿಷಯವಾಗಿ ಹೇಳುವುದೇಕೆ? ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನನ್ನ ಜೀವದಾಣೆ, ನೀವು ಈ ಗಾದೆಯನ್ನು ಇಸ್ರಾಯೇಲಿನಲ್ಲಿ ಇನ್ನು ಎತ್ತಬೇಕಾಗುವುದಿಲ್ಲ.
ಸೇಮ್ ಚಾಪ್ಟ್ರಲ್ಲಿ ಮೂವತ್ತು ಮೂವತ್ತೊಂದು.
ನೀವು ಮಾಡುತ್ತಾ ಬಂದಿರುವ ಅಪರಾಧಗಳನ್ನೆಲ್ಲ ನಿಮ್ಮಿಂದ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಕೆ? ಸಾಯುವವರ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ, ತಿರುಗಿಕೊಂಡು ಬಾಳಿರಿ. ಇದು ಕರ್ತನಾದ ಯೆಹೋವನ ನುಡಿ.
ಓಕೆ, ಕೊಲೋಸಿಯನ್ಸ್ ಟೂ ಫೋರ್ಟೀನ್ ಕೂಡ ಓದುವ.
ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು.
Yes. So here all it says that it is all not because of that. ಅಪ್ಪನೂ ಅಮ್ಮ ಏನಾದರೂ ತಪ್ಪು ಮಾಡಿದರೆ ಅದು ಮಕ್ಕಳು ಅನುಭವಿಸಲಿಕ್ಕೆ ಇಲ್ಲ.
ಹೌದು.
ಮತ್ತು ದೇವರದ್ದು ಮಕ್ಕಳು ಆಗುವಾಗ ನಮಗೆ ಏನಾದರೂ ಎಲ್ಲ ನಮ್ಮ ಕಷ್ಟಗಳು, ನಮ್ಮ ಕಷ್ಟ, ನಮ್ಮ ಪಾಪಗಳು ನಮಗೆ whichever what was against us, that was all nailed to the cross.
ಹಾಂ.
Okay, ಅದೇ ಆ ನಂಬಿಕೆ ನಮ್ಮಲ್ಲಿ ಇರುವಾಗ ಇದೆಲ್ಲ ಹೀಗೆ ನಮ್ಮ ಮಕ್ಕಳಿಗೆ ಬಂದರೆ ಕೂಡ ನಮಗೆ ಆ ಥರ ಚಿನ್ ಚಿಂದಲಿಕ್ಕೆ ಚಾನ್ಸ್ ಬರಲಿಲ್ಲ. ಓಕೆ,
ಅಂದರೆ ಈಗ ಆ ಆ ವಿಷಯ ಅಂತಲ್ಲ, ಯಾವುದೇ ವಿಷಯ ಆದರೂ ಸಹ ಮಕ್ಕಳು ಏನಾದರೂ ತಪ್ಪು ತಪ್ಪಿ ನಡೆದರೂ ಸಹ ಬರುವುದು ತಂದೆ ತಾಯಿಗಳು.
ಹ್ಞೂ,
ತಂದೆ ತಾಯಿ ಹೀಗೆ ಹಾಗೆ ಇದ್ದರು, ಹಾಗೆ ಮಕ್ಕಳಿಗೆ ಬಂದಿದೆ ಅಂತ ಮಾತಾಡ್ತಾರೆ ಸೊಸೈಟಿ.
ಹೌದು ಹೌದು ಹೌದು. ಹಾಗೆ ಎಲ್ಲ ಅದೆಲ್ಲ ಹೇಳುವಾಗ ನಮ್ಮ ಮನಸ್ಸು ಒಂದು ಕ ನಮಗೆ ಒಂದು ಕುಂಠಿತ ಆಗುತ್ತದೆ.
ಹಾಂ, ಬೇಜಾರಾಗ್ತದೆ. ಹಾಂ
ಹಾಗೆ ನಮ್ಮ ಮನಸ್ಸಲ್ಲಿ ಅದು ಬೇನೆ ಬೇನೆಗೆ ಕಾರಣ ಆಗುತ್ತದೆ.
ಹಾಂ
ಹಾಗೆ ಬ ಬ ತೆಗ್ ಬೇನೆ ತೆಗ್ಬಾರದು. ಯಾಕಂದರೆ ದೇವ ದೇವರ ವಾಕ್ಯ ಹಾಗೆ ಹೇಳ್ತದೆ, ನಮ್ಮದು whatever was against us was nailed to the cross.
ಹ್ಞೂ.
So ಅದು ಆ ನಂಬಿಕೆ ನಮ್ಮಲ್ಲಿ ಇರಬೇಕು. ಓಕೆ, ದೇವರು ಅದು ನಾ ಹಾಗೆ ಕೊಡಲಿಲ್ಲ. ಓಕೆ, ಬೇ ಏನಾದರೂ ಮಕ್ಕಳಿಗೆ ಹೀಗೆ ಬಂದರೆ ಕೂಡ ಅದು ಕೂಡ ನಾವು ದೇವರ ಹತ್ರ ಕೊಟ್ಟು ಪ್ರಾರ್ಥನೆ ಮಾಡುವ. ಓಕೆ, ನಾವು ಈಗೆಲ್ಲ ಡಿಸ್ಕಸ್ ಮಾಡಿದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಆಟಿಸಮ್ ಕೂಡ. ಅದು ಕೆಲವು ಮಕ್ಕಳು ನಾನು ಹೇಳಿದ್ದು ಅವರಿಗೆ ಇಂಟೆಲೆಕ್ಚುಯಲ್ ಪ್ರಾಬ್ಲಮ್ ಕೂಡ ಇದೆ, ಕೆಲವರಿಗೆ ಇಂಟೆಲೆಕ್ಚುಯಲ್ ಪ್ರಾಬ್ಲಮೇ ಕಾಣೋದಿಲ್ಲ, ಕೆಲವರಿಗೆ ಬೇರೆ ಏನಾದರೂ ಮೆಡಿಕಲ್ ಪ್ರಾಬ್ಲಮ್ ಒಟ್ಟಿಗೆ ಇದು ಆಟಿಸಮ್ ಸೇರಿ ಬರ್ತದೆ. ಓಕೆ, ಹಾಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆಟಿಸಮ್ ಇದೆ.
ಇದನ್ನು ನಾವು ಪರ್ಟಿಕ್ಯುಲರ್ ಯಾವ ಒಂದು ಏಜ್ನಲ್ಲಿ ಮಕ್ಕಳಲ್ಲಿ ಗುರುತಿಸಬಹುದು ತಂದೆ ತಾಯಿಗಳು?
Within three years we can identify this.
Okay.
ಡಾಕ್ಟರ್, ನೀವು ಈ ವಿಷಯದಲ್ಲಿ, ಆಟಿಸಮ್ ವಿಷಯದಲ್ಲಿ ತಂದೆ ತಾಯಿಗಳಿಗೆ ಏನು ಹೇಳಲು ಬಯಸ್ತೀರಿ?
Yeah, there is no treatment for autism. Autism complete ಆಗಿ ಕ್ಯೂರ್ ಮಾಡಲಿಕ್ಕೆ ಆಗಲೇ ಇಲ್ಲ.
ಗುಣವಾಗುವುದಿಲ್ಲ,
ಅದಕ್ಕಾಗಿ ಏನು ಯಾಕೆ ಬರೋದಂದು ಕೂಡ ಗೊತ್ತಾಗೋದಿಲ್ಲ. ಅದಕ್ಕೆ ಯಾವ ಟ್ರೀ ಅದು ಕಂಪ್ಲೀಟ್ ಮಾ ತೆಗಲಿಕ್ಕೆ ಟ್ರೀಟ್ಮೆಂಟ್ ಇರಲ್ಲ. ಮತ್ತು ಬೇರೆ ಥರ ಥೆರಾಪಿಕ್ಸ್ ಇದೆ. ಥೆರಪೀಸ್ ಅಂದರೆ ಇದು ಮಕ್ಕಳನ್ನು ಒಂದು ಹೆಲ್ಪ್ ಮಾಡಲಿಕ್ಕೆ.
ಹೌದು,
ಓಕೆ, ಕೆಲವು ಮಕ್ಕಳಿಗೆ ಮಾತು ಕೂಡ ಸರಿ ಬರಲಿಲ್ಲ, ಮಾತು ಸರಿ ಬರಲಿಲ್ಲ, ಅವರದ್ದು ರೆಸ್ಪಾನ್ಸ್ ಮಾಡಲಿಲ್ಲ, ಅವರು ಬ್ರಷಿಂಗು, ಅವರದ್ದು ಊಟ ಮಾಡೋದು ಅದೆಲ್ಲ ಸರಿಯಾಗಿ ಬರಲ್ಲ.
ಬರುವುದಿಲ್ಲ,
ಅವರಿಗೆಲ್ಲ ಸ್ವಲ್ಪ ಥೆರಪಿ ಕೊಡುವ ಥೆರಪಿ ಕೊಡುವ ಅಂದರೆ ಇದು ಮಾತು ಇದು ಕೇಳೋದು ಸರಿ ಇಲ್ಲ, ಹಾಗೆ ಇಲ್ಲ ಆದರೆ ಸ್ಪೀಚ್ ಥೆರಪಿಸ್ ಇದೆ.
ಕೇಳಲಿಕ್ಕೆ ಇದೆ. ಹಾಂ,
ಅವರ ಹತ್ರ ತೆಗೆದರೆ ಅವರು ಇವರಿಗೆ ಒಂದು ಟ್ರೈನಿಂಗ್ ಕೊಡ್ತಾರೆ, ಹೇಗೆ ಒಂದು ಕಮ್ಯುನಿಕೇಟ್ ಮಾಡಬೇಕು, ಅದಕ್ಕೆ ಅವರಿಗೆ ಸ್ಪೆಷಲ್ ಟ್ರೈನಿಂಗ್ ಉಂಟು. ನಾನು ತುಂಬ ಮಕ್ಕಳನ್ನು ಹಾಗೆ ನೋಡಿದ್ದು, ಕೆಲವು ಸ್ಪೀಚ್ ಥೆರಪೀಸ್ ಎಲ್ಲ ಟ್ರೀಟ್ಮೆಂಟ್ ಮಾಡುವಾಗ ಅಟ್ಲೀಸ್ಟ್ ಅವರೊಂದು ಅವರ ಹತ್ತಿರ ಇರುವವರಿಗೆ ಕಮ್ಯುನಿಕೇಟ್ ಮಾಡಿಗೆ ಮಾಡಲಿಕ್ಕೆ ಒಂದು ಸರಿಯಾಗಿ ಬರ್ತದೆ. ಬೇರೊಂದು ಇದು ಫಿಸಿಕಲ್ ಥೆರಪಿ. ಫಿಸಿಕಲ್ ಥೆರಪಿ ಅಂದರೆ ಅವರಿಗೆ ನಡೆಯಲಿಕ್ಕೆ ತೆಗಲಿಕ್ಕೆ ಹಾಗೆ ಎಲ್ಲ ಕಷ್ಟ ಇದ್ದರೆ ಅದಕ್ಕೆ ಕೂಡ ವ್ಯಾಯಾಮ ಥರ ಅದು ಒಟ್ಟಿಗೆ ಫಿಸಿ ಸ್ಪೀಚ್ ಥೆರಪಿ ಇದೆಲ್ಲ ಸೇರಿ ಬರುವಾಗ ಸ್ವಲ್ಪ ಸರಿಯಾಗುತ್ತೆ.
ವ್ಯಾಯಾಮ,
ಮತ್ತೊಂದು ಬಿಹೇವಿಯರ್ ಥೆರಪಿ.
ಹ್ಞೂ,
ಬಿಹೇವಿಯರ್ ಥೆರಪಿ ಅಂದರೆ ಬಿಹೇವಿಯರ್ ಅಂದರೆ ಅದು ಕೆಲವು ಇದು ಅವರೇ ಒಂದು ಮಾಡಿ ಮಾಡಿ ಅವರಿಗೆ ಅವರದ್ದು ಅಭ್ಯಾಸ ಆಗುತ್ತದೆ.
ಹಾಂ, ಅಭ್ಯಾಸ,
ಅದು ಅವರಿಗೆ ಅವರಾಗಿ ತನ್ನಷ್ಟೇ ಹಾಗೆ ಒಂದು ಡೆವಲಪ್ ಆಗುತ್ತದೆ. ಅದು ಕೆಲವು ದೋಷದರದು ದೋಷದರದು ಅವರು ನೋಡೋದಿಲ್ಲ, ಯಾರಿಗೆ ಮಾಡೋದು ಹೇಗೆ ಮಾಡೋದು ಎಂದೆಲ್ಲ ನೋಡೋದಿಲ್ಲ.
ಹ್ಞೂ,
ಅದು ದೋಷ ಥರ ಬಂದರೆ ಅವರಿಗೆ ಬಿಹೇವಿಯರ್ ಥೆರಪಿಯಲ್ಲಿ ತೆಗಬೇಕು. ಅದು ನಾನು ಹೇಳ್ದಲ್ಲ, ಆಟಿಸಮಲ್ಲಿ ಎಲ್ಲರಿಗೆ ಬುದ್ಧಿಗೆ ಕಂಪ್ಲೀಟ್ ಪ್ರಾಬ್ಲಮ್ ಇರಲಿಲ್ಲ. ಕೆಲವರಿಗೆ ಸ್ವಲ್ಪ ಬುದ್ಧಿ ಎಲ್ಲ ಇದೆ, ಅವರಿಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಕಮ್ಮಿ, ಓಕೆ, ರೆಸ್ಪಾನ್ಸು, ಪ್ಯಾಷನ್ ಅದೆಲ್ಲ ಕಮ್ಮಿ.
ಹೌದು,
ಅದಕ್ಕೆ ಅವರಿಗೆ ಕೆಲವರಿಗೆ ಅಷ್ಟು ಬುದ್ಧಿಗೆ ಬರ ಅದಕ್ಕೆ we can say that autism mod severe, moderate and mild ಹಾಗೆ ಥರ ಒಂದು ಡಿವೈಡ್ ಮಾಡಲಿಕ್ಕೆ ಆಗ್ತೇನೆ.
ಆಗತ್ತೆ,
ಮತ್ತು ಕೆಲವರಿಗೆ ಆಕ್ಯುಪೇಷನಲ್ ಥೆರಪಿ ಕೊಡಬೇಕು. ಸ್ವಲ್ಪ ಒಂದು ಮೇಲೆ ಏಜ್ ಆಗುವಾಗ ಅವರಿಗೆ ಏನಾದರೂ ಒಂದು ಕಲಿಸಿಕೊಡುವ, ಏನಾದರೂ ಒಂದು ಟೀಚ್ ಮಾಡುವ, ಏನಾದರೂ ಆಕ್ಯುಪೇಷನ್ ಮಾಡಲಿಕ್ಕೆ ಅವರ ಅವರಷ್ಟಿಗೆ ಅವರ ಅವರ ತನ್ನಷ್ಟಿಗೆ ಏನಾದರೂ ಮಾಡಲಿಕ್ಕೆ ಅವರನ್ನು ಟ್ರೈನ್ ಮಾಡ.
ಹ್ಞೂ,
ಅಲ್ಲಾದರೆ ಅವರನ್ನು ನಾವು ಒಂದು ಒಂದು ಜಾಗದಲ್ಲಿ ತನ್ನಷ್ಟಿಗೆ ಬಿಡಬಾರದು, ಅವರನ್ನೊಂದು ರಿಜೆಕ್ಟ್ ಮಾಡಬಾರದು.
ಹೌದು, ಬೇರ್ಪಟ್ಟು, ಹಾಂ, ಹೌದು ಹೌದು.
ಹಾಗೆ ರಿಜೆಕ್ಟ್ ಮಾಡಿದರೆ ಅವರಿಗೆ ಪ್ಯಾಷನ್ ಇಲ್ಲ, ಅವರಿಗೆ ಒಂದು ಹೌದು ಮಾತಾಡಿ okay, we have to try our best try our best to help them.
ಅವ್ರ ಜೊತೆ ನಾವು ಬೆರೆತು, ಅಂದರೆ ಅವ್ರ ಜೊತೆ ಮಾತಾಡಿ.
ಕೆಲವು ಪೇರೆಂಟ್ಸು ಅದು ಅಕ್ಸೆಪ್ಟ್ ಮಾಡ್ತದೆ, ಅಕ್ಸೆಪ್ಟ್ ಮಾಡಿ ಅವರಿಗೆ ಏನಾದರೂ ಎಲ್ಲ ಒಂದು ಟ್ರೈ ಮಾಡ್ತದೆ. ಕೆಲವರು ಡ್ಯಾನ್ಸಿಗೆ, ಮ್ಯೂಸಿಕ್ಕಿಗೆ ಹಾಗೆ ಎಲ್ಲ ಬಿಡುವುದು. ಕೆಲವು ಪ್ಯಾರೆಂಟ್ಸು ಇವರಿಗಾಗಿ ಕೆಲಸ ಎಲ್ಲ ಬಿಟ್ಟು ಇವರಿಗಾಗಿ ಟೈಮ್ ನಿಲ್ತಾರೆ.
ಹ್ಮ್ ನಿಲ್ತಾರೆ. ಹ್ಮ್
I know some parents who are doing like that. They are spending their time just for this children because they don't know what they may do. So ಹಾಗೆ ಏನಾದರೂ ನಾವು ಡಿಫ್ರೆಂಟ್ ಟೈಪ್ಸ್ ಆಫ್ ಥೆರಪೀಸ್ ಅದೇ. ಮತ್ತು ಕೆಲವು ಆಲ್ಟರ್ನೇಟ್ ಟ್ರೀಟ್ಮೆಂಟ್ಸ್ ಇದೆ. ಆಲ್ಟರ್ನೇಟ್ ಟ್ರೀಟ್ಮೆಂಟ್ಸ್ ಅಂದರೆ ನಾನು ಹೇಳ್ದಲ್ಲ, ಇದಕ್ಕೆ ಟ್ರೀಟ್ಮೆಂಟ್ ಏನಿಲ್ಲ. ಮತ್ತು ಈಗ ಏನಾದರೂ ಬಿಹೇವಿಯರ್ ಪ್ರಾಬ್ಲಮ್ಸು ತುಂಬ ಜಾಸ್ತಿ ಆದರೆ ಹೈಪರ್ ಆ್ಯಕ್ಟಿವು, ಮತ್ತು ಕೆಲವು ಮಕ್ಕಳು ಅವರದು ನೆನಪೆಲ್ಲ ಸರಿ ಇಲ್ಲ, ಹಾಗೆ ಏನಾದರೂ ವೈಟಮಿನ್ ಪ್ರಾಬ್ಲಮ್ಸು ಹಾಗೆ ಎಲ್ಲ ಬರುವಾಗ ಸಲವು ಕೆಲವು ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ಸ್ ಇದೆ.
ಹ್ಮ್ ಹೌದು,
ಅದಂದರೆ ಕೆಲವರು ತುಂಬ ವೈಟಮಿನ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಟ್ರೈ ಮಾಡ್ತೇವೆ. ಮತ್ತು ಹೋಮಿಯೋಪತಿಕ್ ಟ್ರೀಟ್ಮೆಂಟ್ ಇದೆ. ಹೋಮಿಯೋಪತಿಕ್ ಟ್ರೀಟ್ಮೆಂಟಲ್ಲಿ ಕೂಡ ಅವರದು ಬಿಹೇವಿಯರ್ ಎಲ್ಲ ಸ್ವಲ್ಪ ಒಂದು ನಾರ್ಮಲ್ ಆಗಿ, ತುಂಬ ನಾರ್ಮಲ್ ಆಗಿ, ಕೆ ತುಂಬ ಸಿವಿಯರ್ ಕಂಡೀಷನ್ ಇದ್ದರೆ ತುಂಬ ಫುಲ್ ನಾರ್ಮಲ್ ಆಗಲಿಕ್ಕೆ ಕಷ್ಟ.
ಕಷ್ಟ.
ಒಂದು ಮಾಡ್ರೇಟ್ ಆಗಿ ಒಂದು ಸರಿಯಾಗಿ ಬಿಡಲಿಕ್ಕೆ, ಸಿವಿಯರ್ ಆದರೆ ಒಂದು ಮಾಡ್ರೇಟ್ ಆಗಿ ಬಿಡಲಿಕ್ಕೆ ಆಗ್ತದೆ.
ಹೌದು,
ಮಾಡ್ರೇಟ್ ಆದರೆ ನಮಗೆ ಒಂದು ಅವರೊಂದು ಸ್ವಲ್ಪ ಅವರದೇ ಅವರದ್ದು ಮ್ಯಾಟ್ರೆಲ್ಲ ತನ್ನಷ್ಟಿಗೆ ಮಾಡಲಿಕ್ಕೆ ಎಲ್ಲ ಹೆಲ್ಪ್ ಮಾಡಲಿಕ್ಕೆ ಆಗುತ್ತದೆ.
ಆಗ್ತದೆ.
ಬೇರೆ ಎರಡು ಟೈಪ್ ಥೆರಪಿ ಇದೆ, ಹೈಪರ್ಬಾರಿಕ್ ಆಕ್ಸಿಜನ್ ಥೆರಪಿ ಮತ್ತು ಒಂದು ಚೆಲೇಷನ್ ಥೆರಪಿ ಎಲ್ಲ. ಇದೆಲ್ಲ ಸ್ವಲ್ಪ ಡೇಂಜರಸ್.
ಹ್ಮ್
ಅದೆಲ್ಲ ಒಂದು ಪ್ರೊಫೆಷನಲ್ಸ್ ಇಲ್ಲಾದರೆ ಅದು ಟ್ರೈ ಮಾಡಬಾರ್ದು. ಅಷ್ಟು ಪ್ರಾಬ್ಲಮ್ ಇಲ್ಲಾದರೆ ಅದಕ್ಕೆ ಹೋಗಲೇ ಬೇಡ. ಓಕೆ, ಜೆಲೇಷನ್ ಥೆರಪಿ, ಹೈಪರ್ಬಾರಿಕ್ ಆಕ್ಸಿಜನ್ ಥೆರಪಿಗೆ ಎಲ್ಲ ಇದೇ.
ಹೌದು
ನನ್ನ ಮತ್ತು ನನಗೆ ಹೀಗೆ ಇದೇ ಕೂಡ ಪ್ಯಾರೆಂಟ್ಸಿಗೆ ಹೇಳಲಿಕ್ಕೆ ಇದೆ, ಈ ಥರ ಮಕ್ಕಳನ್ನು ಸಿಕ್ಕುವಾಗ ಪ್ಯಾರೆಂಟ್ಸು ಅವರೇನು ದೋಷ ಮಾಡಲಿಲ್ಲ.
ಹೌದು,
ದೇವರಿಗೆ ಗೊತ್ತುಂಟು ಯಾರಿಗೆ ಎಷ್ಟು
ಯಾವಾಗ?
ಪ್ರಾಬ್ಲಮ್ಸ್ ತೆಗ್ಲಿಗೆ ಆಗ್ತದೆ.
ಹೌದು
ದೇವರು ವಾಕ್ಯಗಳು ಹೇಳ್ತಾರೆ, ನಮಗೆ ತೆಗೆದದ್ದು ಪ್ರಾಬ್ಲಮ್ದು ಜಾಸ್ತಿ ದೇವರು ನಮಗೆ ಕೊಡ್ದಿಲ್ಲ. ದೇವರು ಏನಾದರೂ ಹೌದು ಹೌದು ಓಕೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಕೂಡ ಅದೊಟ್ಟಿಗೆ ದೇವರು ಏನಾದರೂ ಒಂದು ಸೊಲ್ಯೂಷನ್ ಕೂಡ.
ಹೌದು, ನಮಗೆ ಸಹಿಸಲಿಕ್ಕೆ ಆಗುವಷ್ಟು ಮಾತ್ರ ಸೊಲ್ಯೂಷನ್ ಇಟ್ಟಿರ್ತಾರೆ.
ಹಾಗೆ ನಮ್ಮ ಓದುವ ನಾವು ಫಸ್ಟ್ ಕೊರಿಂಥಿಯನ್ಸ್ ಟೆನ್ ತರ್ಟೀನಲ್ಲೇ ಹಾಗೆ ಓದುವ.
ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು.
Yes, so that's what the word of God says. So that's what I have to encourage the parents who have autistic children. Don't just be discouraged. Trust in the Lord.
ಇದು ಆಟಿಸಮ್ ಮತ್ತು ಮಾನಸಿಕ ನಿವೃತ್ತಿಗೆ ಇರುವ ವ್ಯತ್ಯಾಸವ ಏನಂತ ತಿಳಿಸ್ತೀರಾ?
ಓಕೆ, ಮೆಂಟಲ್ ಬುದ್ಧಿಮಾಂದ್ಯ. ಓಕೆ, ಆ ಬುದ್ಧಿಮಾಂದ್ಯ ಅದೆಲ್ಲ ಅವರದು I Q ಕಮ್ಮಿ ಅವರದು ಮತ್ತು ನಾ ಮತ್ತು ನಾ ಬೇರೆ ನಾರ್ಮಲ್ ಚಿಲ್ಡ್ರನ್ ಒಟ್ಟಿಗೆ ಒಂದು ಕಂಪೇರ್ ಮಾಡುವಾಗ ಅವರದು ಬುದ್ಧಿ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ, I Q ಕಮ್ಮಿ, ಅವರಿಗೆ ಕಲೀಲಿಗೆ ಎಲ್ಲ ಸ್ವಲ್ಪ ಕಷ್ಟ ಹಾಗೆಲ್ಲ ಕಾಣ್ತದೆ. ಇವರದ್ದು ಆಟಿಸಮ್ ಎಲ್ಲ ನೋಡುವಾಗ ಅವರಿಗೆ ಎಲ್ಲ ಥರ ಅವರದ್ದು ಸೋಷಿಯಲ್ ಸ್ಕಿಲ್ಸು, ಕಮ್ಯುನಿಕೇಷನ್ ಅದೆಲ್ಲ ಕಮ್ಮಿ. ಇವರದ್ದು I Q ಬಗ್ಗೆ ಚಿಂತಿಸಲಿಕ್ಕೆ ಬೇಡ.
ಬೇಡ.
ಕೆಲವರಿಗೆ I Q ಅಷ್ಟು ಪ್ರಾಬ್ಲಮ್ ಬರಲಿಲ್ಲ, ಕೆಲವರಿಗೆ ನಾನು ಹೇಳಿದ ಥರ ಡಿಫ್ರೆಂಟ್ ಟೈಪ್ಸ್ ಇದೆ ಅಲ್ಲ, ಓಕೆ, ಆ ಥರ ನಮಗೆ ಒಂದು ಡಿವೈಡ್ ಮಾಡಲಿಕ್ಕೆ ಆಗುತ್ತದೆ.
ಹೌದು. ಆ ಇದು ಆಟಿಸಮ್ ಮಕ್ ಮಕ್ಕಳಿದ್ದಾರಲ್ಲ, ಅವರು ಅತಿಯಾಗಿ ಕಾರ್ಯ ಮಾಡುತ್ತಾರಾ ಅಥವಾ ಬೇರೆ ಬೇರೆ ಏನಾದರೂ ವಿಧಗಳಿವೆಯಾ?
ಓಕೆ, ಈ ಆಟಿಸಮ್ ಮತ್ತು ಇದು hyper active children. Hyper active children ಅಂದರೆ ಅದೇ ಎ ಡಿ ಎಚ್ ಡಿ ಅಂತ ಹೇಳ್ತದೆ.
ಹೌದು
ಅದು ಕೂಡ ಒಂದು ನರವೈಲಭ್ಯದ ಪ್ರಾಬ್ಲಮ್. ಅದರಲ್ಲಿ ಪ್ರಾಬ್ಲಮ್ ಏನಿದ್ದರೆ ಅವರಿಗೆ ಒಂದು ಒಂದು ಪಾಯಿಂಟಲ್ಲಿ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಕಷ್ಟ, ಒಂದು ಜಾಗದಲ್ಲಿ ಫೈವ್ ಮಿನಿಟ್ಸ್ ಕೂರ್ಲಿಕ್ಕೆ ಅವರಿಗೆ ಕಷ್ಟ ಆಗುತ್ತದೆ.
ಹೌದು, ಕೂರ್ಲಿಕ್ಕೆ ಕಷ್ಟ,
ಅವರದ್ದು ಕ್ಲಾಸಲ್ಲಿ ಕೂಡ ಅದೇ ಕಷ್ಟ.
ಅವರಿಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಅವರೆಲ್ಲ ಹೌದು ಹೌದು ಅವರೆಲ್ಲರಿಗೆ ಕಷ್ಟ ಕೊಡುವುದು, ಅವರದು ಬೇಗ ಫಾರ್ಗೆಟ್ಫುಲ್ ಆಗುತ್ತದೆ, ಡೇ ಡ್ರೀಮಿಂಗ್ ಮತ್ತು ಎಲ್ಲರಿಗೆ ಕಷ್ಟ ಕೊಡೋದು.
ಹ್ಞೂ, ಹೌದು,
ಅವರಿಗೆ ಕೂಡ ಈ ಸೋಷಿಯಲ್ ಸ್ಕಿಲ್ಸ್ ಪ್ರಾಬ್ಲಮ್ ಇದೆ. ಅವರು ಒಂದು ಊಟ ಮಾಡಲಿಕ್ಕೆ ಎಲ್ಲ ಕೂತ್ಕೊಂಡಿದ್ದರೆ ಕೂಡ ಅವರಿಗೆ ಒಂದು ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಎಲ್ಲ ಆಗಲಿಲ್ಲ. ಇದು ಎಲ್ಲ ಆಟಿಸ್ಟಿಕ್ ಚಿಲ್ಡ್ರನು ಹೈಪರ್ ಆ್ಯಕ್ಟಿವ್ ಎಂದು ಹೇಳಲಿಕ್ಕೆ ಆಗಲಿಲ್ಲ.
ಆಗುದಿಲ್ಲ.
ಹೈಪರ್ ಆ್ಯಕ್ಟಿವ್ ಚಿಲ್ಡ್ರನ್, ಈ ಆಟಿಸಮ್ ಚಿಲ್ಡ್ರನಲ್ಲಿ ಕೆಲವು ರಿಪೆಟಿಟಿವ್ ಆ್ಯಕ್ಷನ್ಸ್ ಕಾಣ್ತದೆ. ಅವರದ್ದು ಬಾಡಿಯಲ್ಲಿ ಕೂಡ ಅವರದ್ದು ಏನಾದರೂ ಟೆನ್ಷನ್ ಬಂದರೆ ಅವರೇ ಒಂದು ಒಂದು ವೇ ಫೈಂಡ್ ಔಟ್ ಮಾಡುತ್ತದೆ, ಹೇಗೆ ಅದು ಬಿಡಿಸ್ಬೇಕಂತ.
ಹಾಂ, ಬಿಡಿಸ್ಕೊಳ್ಬೇಕು.
ಅದಕ್ಕೆ ಕೆಲವರು ಹೀಗೆ ಹೀಗೆ ಎಲ್ಲ ಮಾಡೋದು, ಕೆಲವರು ಹೀಗೆ ಹೀಗೆ ಎಲ್ಲ ರಾಕಿಂಗ್ ಮಾಡೋದು, ಕೆಲವರು ಸುಮ್ಮನೆ ಹೀಗೆ ಸುತ್ತುದು, ಅದೆಲ್ಲ ಆಟಿಸ್ಟಿಕ್ ಚಿಲ್ಡ್ರನಲ್ಲಿ ನಾವು ನೋಡಲಿಕ್ಕೆ ಕಾಣುತ್ತೇವೆ.
ಹೌದು ಹೌದು ಹೌದು, ತಿರುಗ್ತಾ ಇರೋದು
ಅವರಿಗೆ ನಮ್ಮ ಇದು ಫೀಲಿಂಗ್ಸ್ ಎಲ್ಲ ಅರ್ಥ ಆಗಲಿಕ್ಕೆ ಕಷ್ಟ ಆಗುತ್ತದೆ. ಅದು ಹೈಪರ್ ಆ್ಯಕ್ಟಿವ್ ಚಿಲ್ಡ್ರನಲ್ಲಿ ಕೂಡ ಹಾಗೆ ಪ್ರಾಬ್ಲಮ್ ಕಾಣುತ್ತದೆ. ಹಾಗೆ ಇದು ತುಂಬ ಡಿಫ್ರೆನ್ಸ್ ಇಲ್ಲ. ಕೆಲವು ಆಟಿಸ್ಟಿಕ್ ಚಿಲ್ಡ್ರನ್ ಹೈಪರ್ ಆ್ಯಕ್ಟಿವ್ ಕಾಣುತ್ತದೆ.
ಕಾಣ್ತದೆ.
ಇದು ಎರಡು ಸಹ ಒಂದು ನರಹದು ವೈಲಭ್ಯವುದು ಪ್ರಾಬ್ಲಮ್.
ದೌರ್ಬಲ್ಯ. ವೀಕ್ಷಕರೇ, ಇಲ್ಲಿಯವರೆಗೂ ನೀವು ಮಾನಸಿಕ ಸವಾಲುಗಳು ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿರಿ. ತಂದೆ ತಾಯಿಗಳೇ, ನಿಮಗೆ ಈ ವಿಷಯದ ಕುರಿತು ನಿಮಗೆ ಮಾರ್ಗದರ್ಶನವಾಗಿದೆ ಎಂದು ನಾನು ನಂಬುತ್ತೇನೆ. ಮಾನಸಿಕ ಸವಾಲುಗಳು ಈ ವಿಷಯದ ಕುರಿತು ಸಂಕ್ಷಿಪ್ತವಾಗಿ ನಮಗೆ ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಾಜಾನ್ ಅವರಿಗೆ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೇರೆ ರೀತಿಯ ಆರೋಗ್ಯದ ಕುರಿತು ನಾವು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ aasare T V.